ಟು ಜೆ ಎಫ್ ಸೆವೆನ್ ಸೆವೆಂಟೀನ್ ಏರ್ಕ್ರಾಫ್ಟ್ ನಾಶವಾಗಿದೆ ಇದನ್ನ ಖಚಿತಪಡಿಸುವುದರ ಜೊತೆಗೆ ರಿಗ್ರೆಟ್ ಮಾಡ್ತೇವೆ ಈ ಹಾನಿ ನಮಗೆ ಕೇವಲ ನಂಬರ್ ಮಾತ್ರವಲ್ಲ ಭಾವನಾತ್ಮಕ ಹಾನಿ ಪಾಕಿಸ್ತಾನದ ವಕ್ತಾರ ಅಹಮದ್ ಶರೀಫ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ ನಮ್ಮಲ್ಲಿ ಸಿವಿಲಿಯನ್ಸ್ಗೂ ಹಾನಿಯಾಗಿದೆ ನಾಗರಿಕರು ಬಲಿಯಾಗಿದ್ದಾರೆ ಭಾರತದಿಂದ ದಾಳಿ ಎದುರಿಸೋಕೆ ನಾವು ತಯಾರಾಗಿದ್ದೇವೆ ಪಾಕಿಸ್ತಾನ ಯುದ್ಧದಲ್ಲಿ ನಂಬಿಕೆ ಇಟ್ಟಿಲ್ಲ ಯುದ್ಧ ಮಾಡೋಕೆ ತಾಕತ್ತಿದ್ರೆ ತಾನೇ ನಂಬಿಕೆ ಇಡೋದಕ್ಕೆ ಸಾಧ್ಯ ಪ್ರಚೋದನೆ ಮಾಡಿದಾಗಲೂ ನಾವು ತಾಳ್ಮೆಯಿಂದ ಇದ್ದೇವೆ ನಮ್ಮ ಗುರಿ ಯಾವತ್ತು ಆತಂಕ ಹಾಗೂ ಯುದ್ಧ ಅಲ್ಲ ಶಾಂತಿ ಪಾಕಿಸ್ತಾನ ವಕ್ತಾರ ಅಹಮದ್ ಶರೀಫ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ ಟು ಜೆ ಎಫ್ ಸೆವೆಂಟೀನ್ ಏರ್ಕ್ರಾಫ್ಟ್ ನಾಶವಾಗಿದೆ ನಾಶ ಆಗಿದ್ದಲ್ಲ ಭಾರತ ನಾಶ ಮಾಡಿದೆ ಹೊಡೆದು ಹಾಕಿದೆ ಇದನ್ನ ಖಚಿತಪಡಿಸುವುದರ ಜೊತೆಗೆ ರಿಗ್ರೆಟ್ ಮಾಡ್ತೇವೆ ಈ ಹಾನಿ ನಮಗೆ ಕೇವಲ ನಂಬರ್ ಮಾತ್ರ ಅಲ್ಲ ಇದು ಭಾವನಾತ್ಮಕವಾಗಿ ಹಾನಿಯಾಗಿದೆ ಅಂತ ಪಾಕಿಸ್ತಾನದ ವಕ್ತಾರ ಅಹಮದ್ ಶರೀಫ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಈ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳೋದು ಅಂತಾರಲ್ಲ ಮೇ ಬಿ ಇದೆ ಅದು भावनात्मक हानि ना युद्ध बयसला शांति पाकिस्तानी है शहीदों के घर वालों के लिए हमारी दुआएं हैं थैंक यू फॉर बीइंग विंगेलपम्मेंट ऑफ ऑपरेशन सिंदूर वी फाइंड इट इंपॉर्टेंट टू ऑफर ट्रांसपेरेंसी एंड रीअफर्म आवर इंडरिंग कमिटमेंट टू रीजनल स्टेबिलिटी द ऑपरेशन सॉ इंटेंस इंगेजमेंट Along the eastern corridor. We regret to confirm that two JF 17 aircraft were lost during active duty. Ye liye sirf numbers nahin, ek dhakka hai. We also suffered damage to civilian infrastructure and casualties among our brave service members. Shaheedon ke gharwalon ke liye Their sacrifice will always be honored. In the Pehalgam axis, significant tactical shifts were observed. The situation is still developing and we are monitoring it closely. Strategic consequences are coming and we are prepared to respond accordingly. Let me say this clearly. Pakistan does not believe in...